ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಚಳ್ಳಕೆರೆ ನಗರದಲ್ಲಿ ವಿಶೇಷ ಪೂಜೆ ಮಾಡಿಸುವ ಮೂಲಕ ಸ್ವಾಮಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ಜಗ್ಗುಬ ಶಿಷ್ಯರುಂದ ಹರಿಹರ ಸುತ ಸೇವಾ ಸಮಿತಿ ಸದಸ್ಯರಿಂದ ಇಂದು ಕರಿಬಸಜ್ಜಯ್ಯ ದೇವಾಲಯದಲ್ಲಿ ಶನಿವಾರ ಹಾಗೂ ಬಾಬು ಗುರುಸ್ವಾಮಿಯವರ ಹದಿನೆಂಟನೇ ವರ್ಷದ ಶಬರಿಮಲೆ ಯಾತ್ರೆಯ ಪ್ರಯುಕ್ತ ವಿಶೇಷವಾಗಿ ಪೂಜೆ ಮತ್ತು ಅಭಿಷೇಕ ಶಾಸ್ತ್ರೋಕ್ತವಾಗಿ ನೆರವೇರಿಸಲಾಯಿತು.
ಮೂಲ ಗಣಪತಿ ಭಗವಾನನೇ, ಪಳನಿ ಆಂಡವನೇ, ಹರಿಹರ ಪುತ್ರನೇ, ಆನಂದ ಚಿತ್ತನೇ, ಅಯ್ಯಂಗಾರಯ್ಯವೇ, ಅಚ್ಚಂಗೋವಿಲ್ಲರಸನೇ, ಅರಣ್ಯ ಬಾಲಕನೇ, ಅರಣ್ಯ ಶಿಶುವೇ, ಅಭಿಷೇಕ ಪ್ರಿಯನೇ, ಅಭಿಷೇಕ ಪ್ರಿಯನೇ, ಅಭಿಷೇಕ ಪ್ರಿಯನೇ, ಅನ್ನಾಭಿಷೇಕ ಪ್ರಿಯನೇ, ಚಂದನಾಭಿಷೇಕ ಪ್ರಿಯನೇ, ಶರಣಗೋಚಿತ ಪ್ರಿಯನೇ, ಪಂಪಾ ಬಾಲನೇ, ಪಂಪಾ ಕಂದನೇ, ಓಂ ಶ್ರೀ ಸ್ವಾಮಿಯೇ, ರಾಜನೇ, ರಾಜಕುಮಾರನೇ, ಓಂ ಶ್ರೀ ಸ್ವಾಮಿಯೇ, ಹುಲಿ ಮೇಲ್ ಬಂದವನೇ, ಹುಲಿಯಾಲ್ ತಂದವನೇ, ಆಯ್ನೂರೆತ್ತವನೇ.
ಜನವರಿ ಎರಡನೇ ತಾರೀಕಿನಂದು ಚಳ್ಳಕೆರೆಯ ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ ನಡೆಯಲಿರುವ ಪಡಿಪೂಜಾ ಮಹೋತ್ಸವ ನಿರ್ವಿಘ್ನವಾಗಿ ನಡೆಯಲೆಂದು ವೀರಭದ್ರ ಸ್ವಾಮಿ ಹಾಗೂ ಕೆಇಬಿ ಗಣೇಶ ದೇವಸ್ಥಾನದಲ್ಲಿ ಇಂದು ವಿಶೇಷ ಪೂಜೆ ಮಾಡಿಸುವ ಮೂಲಕ ಪ್ರಾರ್ಥಿಸಲಾಗಿದೆ. ಈ ಸಮಯದಲ್ಲಿ ಬಾಬು ಗುರುಸ್ವಾಮಿ ಮತ್ತು ಸೇವಾ ಸಮಿತಿಯ ಸದಸ್ಯರೆಲ್ಲರೂ ಉಪಸ್ಥಿತರಿದ್ದರು.
ಕರ್ಪೂರಾಭಿಷೇಕ ಪ್ರಿಯನೇ, ಭಸ್ಮಾಭಿಷೇಕ ಪ್ರಿಯನೇ, ಓಂ ಶ್ರೀ ಸ್ವಾಮಿಯೇ, ತುಳಸಿಮಾಲ ಪ್ರಿಯನೇ, ಸ್ಫಟಿಕಮಾಲ ಪ್ರಿಯನೇ, ಕಾನನ ವಾಸನೆ, ಕಲಿಯುಗ ವರದನೆ, ಅನ್ನದಾತ ಪ್ರಭುವೇ, ಮಕರ ಜ್ಯೋತಿಯೇ, ಚಂಗುವೆಲ್ಲ ರಸೆ, ಸತ್ಯವಾದ ಎಂಟು ಮೆಟ್ಟಿಲ ಒಡೆಯನೇ.